ನನ್ನ ಮದುವೆ ಆಗ್ತೀಯಾ? ತ್ರಿವಿಕ್ರಮ್ ಸೀರಿಯಸ್ ಪ್ರಶ್ನೆಗೆ ರಕ್ಷಿತಾ ಶೆಟ್ಟಿ ಕೊಟ್ಟ ಉತ್ತರ ಮಾತ್ರ ಬೆಂಕಿ. ಉಗ್ರಂ ಮಂಜು ಮಾತಿಗೆ ಕೆರಳಿ ಕೆಂಡವಾದ ಗಿಲ್ಲಿ ಅಭಿಮಾನಿಗಳು. ಅಂಥದ್ದೇನಾಯ್ತಾ? ಬಿಗ್ ಬಾಸ್ ಕನ್ನಡ ಸೀಸನ್ 11 ಶೋನಲ್ಲಿ ಭಾಗವಹಿಸಿದ್ದ ತ್ರಿವಿಕ್ರಮ್ ಅವರು ಸೀಸನ್ 12ಗೆ ಅತಿಥಿಯಾಗಿ ಬಂದಿದ್ದಾರೆ. ಆ ವೇಳೆ ಅವರು ರಕ್ಷಿತಾ ಬಳಿ ನನ್ನ ಮದುವೆ ಆಗ್ತೀಯಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ರಕ್ಷಿತಾ ಕೊಟ್ಟ ಉತ್ತರ ಏನು? ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಅವರು ಭವ್ಯ ಗೌಡ ಜೊತೆ ಸ್ನೇಹದಿಂದ ಇದ್ದರು. ಇವರಿಬ್ಬರ ಬಗ್ಗೆ ಕೆಲವರು ಗಾಸಿಪ್ ಮಾಡಿದ್ದು ಇದೆ. ಇವರು ಒಟ್ಟಿಗೆ ಸೀರಿಯಲ್ ಮಾಡಬೇಕು ಎಂದು ವೀಕ್ಷಕರು ಬಯಸಿದ್ದುಂಟು. ಆದರೆ ಈಗ ಇವರಿಬ್ಬರು ಬೇರೆ ಬೇರೆ ಪ್ರಾಜೆಕ್ಟ್ನಲ್ಲಿ ನಟಿಸುತ್ತಿದ್ದಾರೆ. ಅಂದಹಾಗೆ ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಹಾಗೂ ಮೋಕ್ಷಿತಾ ಪೈ ನಡುವೆ ಮನಸ್ತಾಪ ಇತ್ತು. ಆದರೆ ಅಭಿಮಾನಿಗಳು ಮಾತ್ರ ಇವರಿಬ್ಬರನ್ನು ಒಟ್ಟಿಗೆ ನೋಡಲು ಬಯಸಿದ್ದರು. ಇದು ಈ ಜೋಡಿಗೆ ಅರ್ಥ ಆದಾಗ ಅಚ್ಚರಿಪಟ್ಟಿದ್ದರು. ತ್ರಿವಿಕ್ರಮ್, ರಕ್ಷಿತಾ, ನಾನು ರೈತನಾಗ್ತೀನಿ, ಯೂಟ್ಯೂಬ್ ವ್ಲಾಗ್ ಮಾಡೋಕೆ ಬಿಡ್ತೀನಿ, ನನ್ನ ಮದುವೆ ಆಗ್ತೀಯಾ ರಕ್ಷಿತಾ? ಮದುವೆಯಾಗೋದು ಏನು ಟ್ರೈ ಮಾಡೋದು? ತ್ರಿವಿಕ್ರಮ್, ಆಗ್ತೀಯಾ ರಕ್ಷಿತಾ? ಜೋರಾಗಿ ಮಾತಾಡಿ. ತ್ರಿವಿಕ್ರಮ್, ಮದುವೆಯಾಗೋದು ಏನು ಟ್ರೈ ಮಾಡ್ತೀಯಾ? ಒಂದೇ ಸಲ ಆಗೋಣ ರಕ್ಷಿತಾ, ನನ್ನ ಮದುವೆಗೆ ಬರಬೇಕು. ತ್ರಿವಿಕ್ರಮ್ ಹಾಗೂ ರಕ್ಷಿತಾ ಮಾತುಕತೆ ನೋಡಿ ರಜತ್, ಮೋಕ್ಷಿತಾ ಪೈ ಸೇರಿ ಎಲ್ಲರೂ ನಕ್ಕಿದ್ದಾರೆ. ನನ್ನ ಮದುವೆ ಆಗು ಎನ್ನುವುದು ರಕ್ಷಿತಾಗೆ ಕೇಳಿಸಿಲ್ಲ, ಅರ್ಥವೂ ಆಗಿಲ್ಲ. ಹೀಗಾಗಿ ರಕ್ಷಿತಾ ನಕ್ಕಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಲ್ಲಿ ರಕ್ಷಿತಾ ಅವರು ಚಿಕ್ಕ ವಯಸ್ಸಿನವರು, ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡೋದಿಲ್ಲ ಎಂದು ಟ್ರೋಲ್ ಆಗಿದ್ದು ಇದೆ. ಆದರೆ ಇವರು ಕನ್ನಡ ಬಂದರೂ ಫೇಕ್ ಎಂದು ಕೆಲವರು ಹೇಳಿದ್ದೂ ಇದೆ. ಉಗ್ರಂ ಮಂಜು ಮಾತಿಗೆ ಕೆರಳಿ ಕೆಂಡವಾದ ಗಿಲ್ಲಿ ಅಭಿಮಾನಿಗಳು. ಅಂಥದ್ದೇನಾಯ್ತಾ? ಅವರು ಕೇವಲ ಅತಿಥಿಗಳಷ್ಟೇ, ವಿಐಪಿಗಳಲ್ಲ. ಈ ಕಾರ್ಯಕ್ರಮ ಮನರಂಜನೆಗಾಗಿಯೇ ಇರೋದು. ಉಗ್ರಂ ಮಂಜು ಬಗ್ಗೆ ಗಿಲ್ಲಿ ಹೇಳಿಕೆಯನ್ನು ಟೀಕಿಸುತ್ತಿರುವ ಜನರೇ, ನೀವು ಹೇಳಿದ್ದು ಸರಿ. ಆದರೆ ಗಿಲ್ಲಿಯನ್ನ ಮಂಜು ನಾಯಿ ಎಂದು ಕರೆಯುವುದನ್ನು ಅನುಮೋದಿಸುತ್ತಿದ್ದೀರಿಯೋ ಎಂದು ವೀಕ್ಷಕರು ಆಕ್ರೋಶ ಹೊರಹಾಕಿದ್ದಾರೆ. Bigg boss Kannada 11 ಕಾರ್ಯಕ್ರಮದ ಸ್ಪರ್ಧಿಗಳಾದ ತ್ರಿವಿಕ್ರಮ್, ಉಗ್ರಂ ಮಂಜು, ಮೋಕ್ಷಿತಾ ಪೈ, ರಜತ್ ಹಾಗೂ ಚೈತ್ರಾ ಕುಂದಾಪುರ ಇದೀಗ bigg boss kannada 12 ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರೋದು ಗೊತ್ತೇ ಇದೆ. ಸ್ಪರ್ಧಿಗಳೆಲ್ಲ ಬಿಗ್ ಬಾಸ್ ಪ್ಯಾಲೇಸ್ ಸಿಬ್ಬಂದಿಗಳಾಗಿ ಬದಲಾಗಿದ್ದಾರೆ. ಈ ವೇಳೆ ಗಿಲ್ಲಿ ನಟ ಹಾಗೂ ಹೊಸ ಸ್ಪರ್ಧಿಗಳ ಮಧ್ಯೆ ಈಗಾಗಲೇ ತಿಕ್ಕಾಟ ಶುರುವಾಗಿದೆ. ಒಂದ್ ಕಡೆ ಉಗ್ರಂ ಮಂಜು ಅವರ ಮದುವೆ ಬಗ್ಗೆ ಗಿಲ್ಲಿ ಕಾಮೆಂಟ್ ಬಗ್ಗೆ ಚರ್ಚೆಯಾಗುತ್ತಿದ್ರೆ, ಇನ್ನೊಂದೆಡೆ ಗಿಲ್ಲಿಗೆ ಉಗ್ರಂ ಮಂಜು ನಾಯಿ ತರಹ ಆಡ್ತಿದ್ಯಾ ಅಂತ ಹೇಳಿದ್ದನ್ನ ಗಿಲ್ಲಿ ಫ್ಯಾನ್ಸ್ ತೀವ್ರವಾಗಿ ವಿರೋಧಿಸಿದ್ದಾರೆ. ಅಂದಹಾಗೆ ಇದನ್ನು ಶುರು ಮಾಡಿದ್ದು ಕೂಡ ಗಿಲ್ಲಿನೇ. ಆದರೆ ಉಗ್ರಂ ಮಂಜು ಅವರಿಂದ ಇದನ್ನು ವೀಕ್ಷಕರು ನಿರೀಕ್ಷಿಸಿರಲಿಲ್ಲ ಅನ್ನೋದು ವಾದ. Bigg boss Kannada 12 ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರುವ ಮಾಜಿ ಸ್ಪರ್ಧಿಗಳು ಹಾಗೂ ಗಿಲ್ಲಿ ಮಧ್ಯೆ ಒಂದಿಲ್ಲೊಂದು ಚಿಕ್ಕ ಗಲಾಟೆ ಆಗುತ್ತಲೇ ಇದೆ. ಒಂದ್ ಕಡೆ ಗಿಲ್ಲಿ ವರ್ತನೆ ಅವರಿಗೆ ಇರಿಟೇಷನ್ ಆಗ್ತಿದೆ. ಆದರೆ ಗಿಲ್ಲಿ ಜೊತೆಗೆ ಅತಿಥಿಗಳು ನಡೆದುಕೊಳ್ಳುತ್ತಿರುವ ರೀತಿ ಮತ್ತು ವರ್ತನೆ ಬಗ್ಗೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆಯಾಗ್ತಿದೆ.
ಉಗ್ರಂ ಮಂಜು ಅವರ ಮದುವೆ ಬಗ್ಗೆ ಗಿಲ್ಲಿ ಕಾಮೆಂಟ್ ಮಾಡಿದರು. ಇದಕ್ಕೆ ಕೋಪಗೊಂಡ ಮಂಜು, ಕೆಲವೊಂದು ಪರ್ಸನಲ್ಗೆ ಅಂತ ಬಂದ್ರೆ ನೀನು ಸಪ್ಲೈಯರ್ ಕೂಡ ಅಲ್ಲ, ನಾನು ಅತಿಥಿಯೂ ಅಲ್ಲ ಎಂದರು. ಅದಲ್ಲದೆ ಉಗ್ರಂ ಮಂಜು ಅವರನ್ನ ಗಿಲ್ಲಿ ಇಮಿಟೇಟ್ ಮಾಡಿದ್ದು ಕೂಡ ಅವರಿಗೆ ಅಷ್ಟು ಸರಿ ಅಂತೆನಿಸಲಿಲ್ಲ. ಇಷ್ಟಕ್ಕೆ ಸುಮ್ಮನಾಗದ ಗಿಲ್ಲಿ ಅತಿಥಿಗಳಿಗೆ ನೀವೆಲ್ಲ ಬಿಟ್ಟಿ ಊಟ ಮಾಡೋಕೆ ಬಂದಿದ್ದೀರಾ ಎಂದು ಕೇಳಿದ್ದು ರಜತ್ ಕೋಪಕ್ಕೆ ಗುರಿಯಾಗಿದೆ. ಅಲ್ಲದೆ ಗಿಲ್ಲಿ ರಜತ್ ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ. ನಂತರ ಇದು ಕಾಮಿಡಿಗೆ ಹೇಳಿದ್ದು ಅಂತ ಗಿಲ್ಲಿ ರಜತ್ಗೆ ಸಾರಿ ಕೂಡ ಕೇಳಿದ್ದಾರೆ. ಟಾಸ್ಕ್ ಭರದಲ್ಲಿ ಕಾಮಿಡಿಯನ್ನು ಕೆಲವರು ಪರ್ಸನಲ್ ಆಗಿ ತಗೊಳ್ತಿದ್ದಾರೆ ಅನ್ನೋದು ವೀಕ್ಷಕರ ಅಭಿಪ್ರಾಯವಾಗಿದೆ. ವೀಕ್ಷಕರ ಅಭಿಪ್ರಾಯ, ರಕ್ಷಿತಾಳನ್ನು ಇಷ್ಟಪಟ್ಟ ಮಾತ್ರಕ್ಕೆ ಗಿಲ್ಲಿಯ ಹಾಸ್ಯವನ್ನು ವಿರೋಧಿಸಬಾರದು. ಅವರು ಕೇವಲ ಅತಿಥಿಗಳು, ವೇಪಿಗಳಲ್ಲ. ಅವರು ಮುಖ್ಯವಾಗಿ ಕಳೆದ ಸೀಸನ್ನ ಸೋತವರು. ಈ ಟಾಸ್ಕ್ ಮನರಂಜನೆಗಾಗಿಯೇ ಇದೆ, ನೀರಸವಾಗಿರಬಾರದು. ಮಂಜು ಬಗ್ಗೆ ಗಿಲ್ಲಿ ಹೇಳಿಕೆಯನ್ನು ಟೀಕಿಸುತ್ತಿರುವ ಜನರೇ ಸರಿ. ನೀವು ಹೇಳಿದ್ದು ಸರಿ, ಅವರನ್ನು ಟೀಕಿಸಿ. ಆದರೆ ನೀವು ಮಂಜು ಅವರು ನಾಯಿ ಎಂದು ಕರೆಯುವುದನ್ನು ಅನುಮೋದಿಸುತ್ತಿದ್ದೀರಿ. ಗಿಲ್ಲಿ ಅವರನ್ನು ಸಂಪೂರ್ಣವಾಗಿ ಅವಮಾನಿಸುತ್ತಾನೆ. ಇಲ್ಲಿ ಕೆಲವು ಅತಿಥಿಗಳು ಅದಕ್ಕೆ ಅರ್ಹರು. ಕಾಮಿಡಿಯನ್ನ ಕಾಮಿಡಿ ತರಹ ತಗೊಳ್ಳಿ. ರಜತ್ ಮತ್ತೆ ಮಂಜಣ್ಣ, ನೀವು ಗಿಲ್ಲಿ ಮೇಲೆ ಸೀರಿಯಸ್ ಆದರೆ ಅವನ ಫ್ಯಾನ್ಸ್ ನಾವು ನಿಮ್ಮ ಮೇಲೆ ಗರಂ ಆಗ್ತೀವಿ. ಇದು ಒಂದು ಎಚ್ಚರಿಕೆ. ಗಿಲ್ಲಿ ಅತಿಥಿಗಳನ್ನು ಯಾಕೆ ಅವಮಾನಿಸಿದರು ಎಂದು ಅರ್ಥವಾಗುತ್ತಿದೆ. ಎಂತಹ ಅತಿಥಿಗಳು ಸೇವಕರನ್ನು ಅಗೌರವಿಸುತ್ತಾರೆ ಮತ್ತು ಅವರನ್ನು ಗುಲಾಮರಂತೆ ನಡೆಸಿಕೊಳ್ಳುತ್ತಾರೆ. ಗಿಲ್ಲಿ ಅವರನ್ನು ಅವಮಾನಿಸುವುದು ಸರಿ. ಹೋಟೆಲ್ ಕೆಲಸಗಾರರಿಗೆ ಮಗ ಎಂದು ಕರೆಯುವ ಹಕ್ಕು ರಜತ್ಗೆ ಇಲ್ಲ.